ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರ ಟೆನ್ಷನ್ ಇದೆ ಅಂತಾರೆ.
ಈಗ ಕಾಂಗ್ರೆಸ್ನಲ್ಲೇ
ನೀವು ನೋಡೋರು ಮುಗುಳ್ ನಕ್ಕಂಡ್ ನಕ್ಕಂಡ್
ಯಾ ನಾ ಅದು ನಮ್ಮ ನೋಡಾರ ಬಿಟ್ಬಿಡಿ. ಈಗ ಜಿ ಟಿ ದೇವೇಗೌಡರು ಹೇಳೋರಲ್ಲ, ಜಿ ಟಿ ದೇವೇಗೌಡರು ಹೇಳಿರೋದೇ ಸಾಕಲ್ವಾ? ಕುಮಾರಸ್ವಾಮಿ ಅವ್ರಿಗೆ ಆಗಲಿ, ಅಶೋಕ್ ಆಗಲಿ, ವಿಜೇಂದ್ರಂಗೆ ಆಗಲಿ, ಜಿ ಟಿ ದೇವೇಗೌಡರು, ಇನ್ನು ಯತ್ನಾಳು, ಈ ಥರದವ್ರು ಅನೇಕರು ಹೇಳಿದ್ದಾರೆ. ಅವ್ರಿಗೆ ನಾವ್ ಹೇಳೋದಲ್ಲ, ಅವರೇ ಹೇಳ್ತಾ ಇದ್ದಾರೆ. ಅವರಿಗೆ ಮಾಡೋ ಕೆಲಸ ಬಿಟ್ಬಿಟ್ಟು ಉಳಿದು ಈ ಥರ ಕಿತಾಪತಿ ಮಾಡ್ಕೊಂಡು ನಿಂತಿದ್ದಾರೆ. ಸೊ ಈ ಮೂಡ ವಿಚಾರ ಏನಿದೆ ಅದು ಬಹಳಷ್ಟು ಹಗರಣ ಇರ್ತಕ್ಕಂಥ ಸೈಟ್ಗಳಿದ್ದಾವೆ.
ನೀ ಬಿಡು, ನೀನ್ ಡೌನ್ ಮಾಡು ನೀನು.
ಮುಖ್ಯಮಂತ್ರಿಗಳು ಒಂದು ಕಮಿಟಿ ಮಾಡಿದ್ದಾರೆ, ಆ ಕಮಿಟಿಯಿಂದ ಹೊರ ಬರುತ್ತೆ. ಇಲ್ಲಿ ಯಾರ್ಯಾರು ಬೈಲಾ ವಿರುದ್ಧ ಸೈಟ್ಗಳಾಗಿದೆ ಅವೆಲ್ಲವೂ ತಗೋತಾರೆ. ಈಗ ಪಾರ್ವತಮ್ಮನವ್ರ ಸೈಟನ್ನು ವಾಪಸ್ ಕೊಟ್ಟಾಗಿದೆ, ತನಿಖೆ ಮಾಡಲಿ. ವಾಪಸ್ ಕೊಟ್ಟ ತಕ್ಷಣ ತನಿಖೆ ಮಾಡಬೇಡಿ ಅಂತ ಹೇಳಿಲ್ಲ ಸಿದ್ದರಾಮಯ್ಯನವರು, ತನಿಖೆ ಮಾಡಲಿ. ಈ ಫಾರ್ಮಾಲಿಟೀಸು ಕಾನೂನು ತಪ್ಪಾಗಿತ್ತಾ ಇಲ್ವಾ ಅನ್ನೋದು ಪ್ರೂವ್ ಆಗುತ್ತೆ. ಬಟ್ ನಮ್ಮ ನೂರಕ್ಕೆ ನೂರು ನಾವು ಸಹ ಮಂತ್ರಿಯಾಗಿ ಕೆಲಸ ಮಾಡಿದೀವಿ, ಸರ್ಕಾರದಲ್ಲಿ ಎಲ್ಲವನ್ನೂ ಗಮನಿಸಿದ್ದೀವಿ. ಯಾವುದೇ ಕಾರಣಕ್ಕೆ ಅವರ ಪ್ರೊಸೀಜರ್ ತಪ್ಪಾಗಿಲ್ಲ, ಅದನ್ನ ನೋಡೋಣ.
ಅಲ್ಲ ಸರ್, ಈಗ ಜಿ ಟಿ ದೇವೇಗೌಡರ ಮಾತು ಕೂಡ ಅದೇ ಚರ್ಚೆ ಆಗ್ತಾ ಇರೋದು. ಅವ್ರದ್ದು ಕೂಡ ಅಲ್ಲಿ ಬೇನಾಮಿ ಇದೆ, ಅದಕ್ಕೆ ಅವರು ಓಲೈಸ್ಕೊಳಕ್ ಮಾತಾಡಿದ್ದಾರೆ ಅಂತಾರೆ.
ಅವರು ಒಬ್ಬರು ಈಗ ಜಿ ಟಿ ದೇವೇಗೌಡರದ್ದು ಒಬ್ಬರದೇ ಇಲ್ಲ, ನನ್ನ ಹೆಸರು ಯಾಕೆ ಹೇಳಿ? ಜಿ ಟಿ ದೇವೇಗೌಡರದ್ದು ಒಬ್ಬರದೇ ಇದೆಯಾ? ಬೇಕಾದಷ್ಟು ಜನದಿದೆ. ಎಲ್ಲರೂ ಸರೆಂಡರ್ ಮಾಡ್ತಾರಾ ಅಥವಾ ಸರ್ಕಾರ ವಾಪಸ್ ತಗೋಬೇಕಾ ನೋಡೋಣ ನಡ್ರಿ.
ಸರ್, ಈಗ ಸಿಎಂ ವಾಪಸ್ ಕೊಟ್ಟಿದ್ದಾರೆ. ಅದೇ ರೀತಿ ಯಾರ್ಯಾರ ಮೇಲೆ ಆರೋಪ ಇದೆ, ಯಾರ್ಯಾರ ಈ ರೀತಿ ಫಿಫ್ಟಿ ತಗೊಂಡ್ರೆ ಕೊಡ್ಲಿಕ್ಕೆ ಕರೆ ಕೊಡ್ತೀರಾ ತಾವು ಅಂತೇಳಿ?
ಖಂಡಿತ ಯಾರು ಈಗ ಮಾನ್ಯ ಮುಖ್ಯಮಂತ್ರಿಗಳು ಅವರ ಶ್ರೀಮತಿಯವರ ಸೈಟನ್ನು ವಾಪಸ್ ಕೊಟ್ಟಿದ್ದಾರೆ, ಅದೇ ರೀತಿ ಕಾನೂನು ಬಾಹಿರವಾಗಿ ತಗೊಂಡಿರ್ತಕ್ಕಂಥ ಎಲ್ಲರೂ ಸೈಟನ್ನು ವಾಪಸ್ ಕೊಟ್ರೆ ಒಂದು ಗೌರವ, ಕೊಡದೇ ಇದ್ರೆ ಕಾನೂನು ರೀತಿನಲ್ಲಿ ಸಮಿತಿ ರಚನೆ ಆಗಿದೆ, ಅದನ್ನ ತೀರ್ಮಾನ ಆದ್ಮೇಲೆ ವಾಪಸ್ ಹಿಂಪಡಿತಾರೆ.
ಹಾ ಸರ್, ಈಗ ಇಡಿ ಇಡಿ ಪ್ರಕರಣ ಕೂಡ ಸಿಎಂ ಮೇಲೆ ದಾಖಲಾಗಿದೆ, ಅದು ಎಫೆಕ್ಟ್ ಆಗುತ್ತಾ ಅಂತ ಸರ್?
ಸರ್, ಈಗ ಮೂಡ ನಾಲೆಡ್ಜ್ ನಿಮ್ಗೂ ಕೂಡ ಇದೆ, ಮೂಡ ನಾಲೆಡ್ಜ್ ನಿಮ್ಗೂ ಕೂಡ ಇದೆ. ಮೂಡಾದಲ್ಲಿ ಫಿಫ್ಟಿ ಫಿಫ್ಟಿ ಒಂದು ಅನುಪಾತ ಏನಿದೆ ಅದು ಲೀಗಲ್ಲ ಇಲ್ಲೀಗಲ್ಲ ಸರ್?
ಫಿಫ್ಟಿ ಫಿಫ್ಟಿ ಲೀಗಲ್ ಅಲ್ಲ ಅದು. ಸೈಟ್ಗೆ ಒಂದು ದುಡ್ಡು ತಗೊಂಡವ್ರಿಗೆ ಒಂದಿದೆ, ಸೈಟ್ಗೆ ತಗೊಳ್ಳದೇ ಇದ್ದವ್ರಿಗೆ ಅನುಪಾತ ಒಂದು ಸ್ವಲ್ಪ ಜಾಸ್ತಿ ಇದೆ.
ಕರ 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 ಅಂತ ಕಣೋ, ಅಲ್ಲಾಡ್ಸ್ಬೇಡ.
ಬಟ್ ಆದರೆ ಮೂಡಾದಲ್ಲಿ ಸೈಟ್ಗೆ ದುಡ್ಡು ಇಲ್ದಲೇ ತಗೊಳ್ಳಿಕ್ಕೆ ಅವಕಾಶ ಇದೆಯಾ ಅನ್ನೋದ್ರ ಬಗ್ಗೆ ನಂಗೆ ಒಂದು ಸ್ವಲ್ಪ ಡೌಟ್ ಇದೆ, ಅದನ್ನ ನೋಡೋಣ.
ಸರ್, ಜಾರಕಿಹೊಳಿ ಅವರು ಖರ್ಗೆಯನ್ನ ಭೇಟಿ ಮಾಡಿ
ಸರ್, ಈಗ ಇಡಿ ಇಡಿ ಎಂಕ್ವೈರಿ ಆಗ್ತಾ ಇದೆ
ಹಾಂ
ಜಾರಕಿಹೊಳಿ ಅವರು ಖರ್ಗೆಯನ್ನ ಭೇಟಿ ಮಾಡಿರೋ ಸಾಕಷ್ಟು ಮಹತ್ವ ಪಡ್ಕೊಂಡು ಚರ್ಚೆ ಆಗ್ತಾ ಇದೆ.
ಸರ್, ಖರ್ಗೆ ಅವ್ರನ್ನ ಇವತ್ತು ಭೇಟಿ ಮಾಡಿಲ್ಲ. ಅವರು ನಮ್ಮ ರಾಷ್ಟ್ರದ ಅಧ್ಯಕ್ಷ, ನಮ್ಮ ರಾಜ್ಯದವರು. ನಮಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಆಗಿರ್ತಕ್ಕಂಥದ್ದು ಹೆಮ್ಮೆ. ಖರ್ಗೆ ಅವ್ರನ್ನ ನಾನು ಮೊನ್ನೆ ಹೋಗಿ ಭೇಟಿ ಮಾಡಿದ್ದೆ. ಅದಕ್ಕೆ ಯಾಕೆ ಬೇರೆ ಬೇರೆ ಥರದ ವಿಚಾರ?
ಸರ್. ಈಗ ಇಡಿ ಇಡಿ ಎಂಕ್ವೈರಿಯಿಂದ ಏನಾದರೂ ಸಮಸ್ಯೆ ಆಗುತ್ತಾ?
ಸರ್, ಇ ಡಿ ಎಂಕ್ವೈರಿಗೂ ಇದಕ್ಕೂ ಸಂಬಂಧ ಇಲ್ಲ. ಇ ಡಿ ಎಂಕ್ವೈರಿ ಬರಂಗಿಲ್ಲ. ಒಂದು ಪ್ರಿಲಿಮಿನರಿ ಏನೋ ಒಂದು ರಿಪೋರ್ಟ್ ಕೇಳಿದ್ದಾರೆ ಅಂತ, ಅದು ಆ್ಯಕ್ಚುಲಿ ಯಾವುದೂ ಇನ್ನೂ ನಿಖರವಾಗಿಲ್ಲ. ಸುಮ್ಮನೆ ಮಾಧ್ಯಮದಲ್ಲಿ ಬರ್ತಾ ಇದೆ, ಅಲ್ಲಿ ಇಲ್ಲಿ ಊಹಾಪೋಹ ಮಾತಾಡ್ತಾ ಇದ್ದಾರೆ.
ಅಲ್ಲ, ತನಿಖಾ ಸಂಸ್ಥೆಗಳು ಮಿಸ್ಯೂಸ್ ಆಗ್ತಾ ಇದಾವ ಅಂತೇಳಿ ಕೇಂದ್ರದಿಂದ.
ಯಾವುದಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಆಗ್ತಾ ಇದೆ. ಇಲ್ಲಿವರೆಗೆ ರಾಷ್ಟ್ರದಲ್ಲಿ ನಡೀತಾ ಇರ್ತಕ್ಕಂಥ ಸಿ ಬಿ I ಆಗಲಿ, ಇ ಡಿ ಆಗಲಿ, I T ಆಗಲಿ ಯಾವುದು. ಸೊ ನಾವು ಹಿಂದೆ ಕಾಂಗ್ರೆಸ್ ಆಡಳಿತ ಮಾಡಿದಾಗ ಇಂಪಾರ್ಷಿಯಲ್ ಆಗಿ ಆಗ್ತಿತ್ತು. Congress, B J P, J D S ಅಂತ ನೋಡ್ತಿರ್ಲಿಲ್ಲ ತನಿಖೆ. ಇವತ್ತೇನಾಗಿದೆ, ಆಪೋಸಿಟ್ನವ್ರ ಮೇಲೆ, ವಿರೋಧ ಪಕ್ಷದವ್ರ ಮೇಲೆ ninety percent, one or two percent ಆಡಳಿತ ಪಕ್ಷದ ಮೇಲೆ ದುರುಪಯೋಗ ತಾನೇ.
ಸರ್, ಈಗ ಕುಮಾರಸ್ವಾಮಿ
ಇದನ್ನೇನಂತಾರೆ?
ಲೋಕಾಯುಕ್ತ ದುರುಪಯೋಗ ಆಗಲ್ವಾ ಸರ್?
ಕುಮಾರಸ್ವಾಮಿ
ಲೋಕಾಯುಕ್ತ ದುರುಪಯೋಗ ಆಗಲ್ವಾ?
ಲೋಕಾಯುಕ್ತನು ಸಹ ನಾವು ಮಾಡಿದಾಗ ಲೋಕಾಯುಕ್ತನ ನಾವು ಅಪಾಯಿಂಟ್ ಮಾಡ್ದಾರಲ್ಲ, ಈ ಸರ್ಕಾರ ಅಲ್ಲ, ಹಿಂದಿನ ಸರ್ಕಾರ ಲೋ ಲೋಕಾಯುಕ್ತ ಅಪಾಯಿಂಟ್.
ಇಡಿ ತಮ್ಮ ಮೇಲೆ ಏನಾದ್ರು
ನಮಗೆ ಲೋಕಾಯುಕ್ತ ಮೇಲೆ ನಂಬಿಕೆ ಇದೆ, ಕೋರ್ಟ್ ಮೇಲೆ ನಂಬಿಕೆ ಇದೆ. ಸೊ ಲೋಕಾಯುಕ್ತದಲ್ಲಿ ತಪ್ಪಾದರೆ ಕೋರ್ಟ್ಗೆ ಹೋಗ್ಬೋದು. ಸೊ ನಮಗೆ ಲೋಕಾಯುಕ್ತ ಇಂಡಿಪೆಂಡೆಂಟ್ ಬಾಡಿ, ಅವರು ಸ್ವತಂತ್ರವಾಗಿ ತನಿಖೆ ಮಾಡಿ ರಿಪೋರ್ಟ್ ಕೊಡ್ತಾರೆ.
ಇಡಿ ಸಿಬಿಐ ತಮ್ಮ ಮೇಲೆ ಏನಾದ್ರು ಕಂಡಿದ್ಯಾ? ಯಾಕೆ ಸಿದ್ದರಾಮಯ್ಯ ಅವರಿಗೆ ಸಾಕಷ್ಟು ಆಪ್ತರಾಗಿದ್ದೀರಾ, ಸೊ ತಮ್ಮ ಮೇಲೆ ಏನಾದ್ರು ನಡೀತಾ ಇದೆಯಾ ಅಂತ ಹೇಳಿ.
ಅಂತ ಭಯ ಇದೆಯಾ ಅಂತ ಸರ್?
ಸರ್, ನಮ್ಮ ಹತ್ರ ಏನಿದೆ ತಗೊಳಕ್ಕೆ? ಪಂಚಾಯತ್ ಸೈಟು.
ಸರ್ ಈಗ ಸರ್ ಈಗ ಸರ್ ಈಗ ಕುಮಾರಸ್ವಾಮಿ ಕುಮಾರಸ್ವಾಮಿ ಅವರು
ಅಲ್ಲ, ಅಂತ ಭಯ ಏನಾದ್ರು ಇದೆಯಾ ನಿಮ್ಗೆ?
ನಾವು ಭಯ ಇದ್ರೆ ನಾವು ಹಿಂಗೆ ಓಡಾಡ್ತಿದ್ವಾ? ನಡ್ರಿ, ತಲೆ ಕೆಡ್ಸ್ಕೊಬಿಟ್ಟು.
ಸರ್ ಈಗ ಕುಮಾರಸ್ವಾಮಿ ಅವ್ರ ಮೇಲೆ ಎಫ್ I R ಆಗಿದೆ. ಆ ಒಂದು ಹಣ ಕೇಳಿದ್ರು.
ಕುಮಾರಸ್ವಾಮಿ ಅವ್ರು ಹೇಳೋರಲ್ಲ, ಅದೇನೋ ನಾಯಿ ನರಿ ಹಂದಿ ಏನೇನೋ ಮಾತಾಡ್ತಾವ್ರಲ್ಲ, ನಾಯಿ ನರಿಗೆ ಉತ್ತರ ಕೊಡ್ಬೇಕಾ ಅಂತಾರೆ. ಅಂದ್ರೆ ಅವ್ರ ಲೆಕ್ಕದಲ್ಲಿ ಅವ್ರು ಮಾತ್ರ ಸಭ್ಯಸ್ಥರು, ಬೇರೆಯವರೆಲ್ಲ ಲೆಕ್ಕಿಲ್ಲ ಅಂತ ಹೇಳ್ತಾರೆ. ಸೊ ಅವ್ರ ಮಾತಿಗೆ ಅವರೇ ಹಿಡ್ತಾ ಹಾಕಬೇಕು. ನನಗೇನೋ ಒಂಚೂರು ದೇವೇಗೌಡರು ಇಡೀ ದೇಶಕ್ಕೆಲ್ಲ ಬುದ್ಧಿ ಹೇಳೋಟ್ಟಿದೆ, ಅವ್ರ ಮಗನಿಗೆ ಯಾಕೆ ಹೇಳ್ತಾ ಇಲ್ಲ ಅಂತ ನನಗೊಂದು ಸಸ್ಪೆನ್ಸ್ ಏನಕ್ಕೆ ಅಂತ.
ಸರ್ ಸರ್ ಈ ಮಾತುಕತೆಗಳಿಗೆ ಅಂತ್ಯ ಯಾವಾಗ ಸರ್? ಯಾಕಂದ್ರೆ ಗುಡ್ ಓಲ್ಡ್ ಫ್ರೆಂಡ್ಸ್ ಗಳು ನೀವೆಲ್ಲಾರು ಅಲ್ಲ, ಆ ವಾತಾವರಣ ಬರೋದು ಯಾವಾಗ ಅಂತ
ಸ್ವಲ್ಪ ಸ್ವಲ್ಪ ನೋಡ್ರಿ, ಅವ್ರ ಅವ್ರವ್ರ ಕೆಲಸ ಅವ್ರವ್ರು ಮಾಡ್ಕೊಂಡು ಹೋದ್ರೆ ಇದು ಅಂತ್ಯ ಆಗುತ್ತೆ. ಈಗ ನನ್ನ ಜವಾಬ್ದಾರಿ, ನಾನು ರೈತರ ನಾಲ್ಕು ಜನಕ್ಕೆ ಸಹಾಯ ಮಾಡುವಂಥ ಯೋಜನೆಗಳು ತರಬೇಕು, ಕಾರ್ಯಕ್ರಮಗಳು ಕೊಡಬೇಕು. ಸೊ ಅಥವಾ ಸಹಾಯಧನ ಅದು ಇದು ಏನಾರು ಕೊಟ್ಟು, ಅಥವಾ ಪ್ರೋಗ್ರೆಸಿವ್ ರೈತರ ಹತ್ರ ಹೋಗಿ ಬೇರೆ ರೈತರಿಗೆ ಅದನ್ನು ಪರಿಚಯಿಸ್ತಕ್ಕಂಥ ಕೆಲಸ ಮಾಡಬೇಕು. ಕುಮಾರಸ್ವಾಮಿಯವರು ಏನಾದ್ರು ಇಂಡಸ್ಟ್ರಿಯಲ್ಲಿ ಸ್ಟೀಲು ಮತ್ತು ಬಹುತ್ ಕೈಗಾರಿಕಾ ಮಂತ್ರಿ ಇದ್ದಾರೆ, ರಾಷ್ಟ್ರದಲ್ಲಿ ರಾಜ್ಯದಲ್ಲಿ ಏನಾದ್ರು ಮಾಡಬೇಕು. ಅದು ಬಿಟ್ಬಿಟ್ಟು ವಾರಕ್ಕೆ ಮೂರು ದಿವಸ ಬಂದು ಅವ್ರ ಇವ್ರನ್ನ ಬೈದರೆ, ಅಥವಾ ವಿಜಯೇಂದ್ರ ಪಕ್ಷ ಕಟ್ಟಲಿ, ಮುಂದೆ ನಾಲ್ಕು ವರ್ಷ ಚುನಾವಣೆ ಬರೋದಕ್ಕೆ ಪಕ್ಷ ಸಂಘಟನೆ ಮಾಡಲಿ, ಈ ಥರ ಅವ್ರವ್ರ ಕೆಲಸ ಅವ್ರು ಮಾಡೋದಾಗುತ್ತೆ. ಇವರು ಸರ್ಕಾರ ನೂರ ಮೂವತ್ತಾರು ಜನನ ಸಹಿಸ್ತಲೆ, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಸಹಿಸ್ತೇ ಇದ್ರೆ ಜನ ಕೊಟ್ಟರು ಆ ಅಧಿಕಾರವನ್ನ ಇವ್ರು ಕಿತ್ಕೊಳಕ್ಕಾಗತ್ತೇನ್ರಿ? ಇವ್ರು ಯಾರು ಕಿತ್ಕೊಳಕ್ಕೆ? ಸುಮ್ಮನೆ ಮಾತಾಡ್ತಾರೆ, ಚಪಲಕ್ಕೆ ಓಡಾಡ್ತಾರೆ ಅಷ್ಟೇ. ಈ ಸರ್ಕಾರ ಏನೂ ಆಗಲ್ಲ, ಐದು ವರ್ಷ ಇರುತ್ತೆ. ಸೊ ನಮ್ಮಲ್ಲಿ ಕಿತ್ತಾಟ ಇಲ್ಲ, ಮುಖ್ಯಮಂತ್ರಿ ಬದಲಾವಣೆ, ಇನ್ನೊಂದು ಇನ್ನೊಂದು ಪಕ್ಷ ಇದೆ, ಇವ್ರು ಯಾರು ಹೇಳೋದಕ್ಕೆ? ಅಪೋಸಿಷನ್ ಅವರು ಹೇಳಿ ತೀರ್ಮಾನ ತಗೋಬೇಕಾ? ನಡ್ರಿ.
ವಾತಾವರಣ ಒಬ್ರು ಮುಖ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.